ಹಾಗೆ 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 ಕೈಯಲ್ಲಿ ಹಿಡಿಬೇಡಿ, ಜಗಳ ಮಾಡಬೇಡಿ. ಬುಗ್ಗೆಯಿಂದ ಬುಗ್ಗೆಗೆ ಮಾತ್ರ, ಬುಗ್ಗೆಯಿಂದ ಬುಗ್ಗೆಗೆ ಮಾತ್ರ. ಹೊಟ್ಟಿಸಿ ಬಿಡಿ, ದೂರ ಹೋಗಿ ಸಿಕ್ಕಿಕೊಳ್ಳಬೇಡಿ, ಗದ್ದೆಯಿಂದ ಮೇಲೆ ಬರಬೇಡಿ. ನೋಡಿ, ಬಹಳ ಅದ್ಭುತ, ಬೀಳಬೇಡಿ. ಹೆಂಗಸರೇ, ಮಹಿಳೆಗಳೇ, ಇದೀಗ ಬಲೂನು ಆಟ ನಡೀತಾ ಇದೆ.
ಆಚೆ ಹೋಗ್ಲಿಕ್ಕಿಲ್ಲ.
ಆಚೆ ಹೋಗ್ಲಿಕ್ಕಿಲ್ಲ, ಈಚೆ ಬನ್ನಿ. ಅಲ್ಲಿ ಜಡ್ಜಸ್ ಇದ್ದಾರೆ, ಅವರು ಈಚೆ ಕಳಿಸಿ. ಇದಕ್ಕಿಂತ ಕೆಳಗೆ ಹೋಗ್ಲಿಕ್ಕಿಲ್ಲ. ಹೊಟ್ಟಿಸಿದವರು ಮೇಲೆ ಬನ್ನಿ. ಬುಗ್ಗೆ ಹೊಟ್ಟಿದವರು ಅಲ್ಲಿ ನಿಲ್ಬೇಡಿ, ದಯವಿಟ್ಟು ಬನ್ನಿ. ಬುಗ್ಗೆ ಹೊಟ್ಟಿಸಿ, ನೋಡಬೇಡಿ, ಜಗಳ ಮಾಡಬೇಡಿ, ಬೀಳ್ಬೇಡಿ.
ಕಮೆಂಟ್ರಿ ಮಾಡಿ.
ಇದೀಗ ಬೆಲೂನ್ ಹೊಟ್ಟಿಸ್ತಾ ಇದ್ದಾರೆ ಮಹಿಳೆಗಳು. ಅದೇ ಅವರು ತಮ್ಮೆದುರಿನಲ್ಲಿರುವ ಬೆಲೂನನ್ನು ಹೊಟ್ಟಿಸಲು ಪ್ರಯತ್ನಿಸಿ ಸಫಲರಾಗ್ತಾ ಇದ್ದಾರೆ. ಅದೇ ರೀತಿ ಹೊಟ್ಟಿಸಿದವರು ಹೊಟ್ಟಿದ ಬುಗ್ಗೆ ನೋಡದೆ ಬನ್ನಿ, ಹೊಟ್ಟಿದ ಮೇಲೆ ಬನ್ನಿ. ಬುಗ್ಗೆ ಹೊಟ್ಟಿದವರು ದಯವಿಟ್ಟು ಬನ್ನಿ, ಗದ್ದೆಯ ಮೇಲೆ ಬನ್ನಿ, ಕೆಳಗೆ ನಿಲ್ಬೇಡಿ. ಹಾ, ಬೆಲೂನು ಹೊಟ್ಟಿದವರು ದಯವಿಟ್ಟು ಮೇಲೆ ಬನ್ನಿ, ಕೆಳಗೆ ನಿಲ್ಬೇಡಿ. ಅವರಿಗೆ ಉಪದ್ರ ಕೊಡಬೇಡಿ ದಯವಿಟ್ಟು. ಮಕ್ಕಳ ಮೇಲೆ ಬಾ. ಯಾಕೆ ಕೆಳಗೆ ಹೋದ್ರು? ಏ ಕುഞ്ഞಿ, ಎಲ್ಲ ಮಕ್ಕಳು ಕೂಡ ಎಲ್ಲರೂ ಹೊಟ್ಟಿದವರ ಮೇಲೆ ಬನ್ನಿ, ಅವರು ಮಾತ್ರ ಅವಕಾಶ. ಆಚೆಗೆ ಹೋಗಬೇಡಿ, ಅಲ್ಲಿ ತೀರ್ಪುಗಾರರಿದ್ದಾರೆ, ಅವರು ಈಚೆಗೆ ಮಾಡ ಅದ್ರ ಆಚೆ ಹೋದ್ರೆ ಫೌಲ್. ಕ್ಲಾಪ್ ಹೊಡೀರಿ ಎಲ್ಲರೂ, ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ನೀವೆಲ್ಲ ಮೇಲೆ ನಿಂತು ನೋಡುದಲ್ಲ, ಚಪ್ಪಾಳೆ ಹೊಡೀರಿ. ಇದೀಗ ಹೊಡ್ತಾ ಇದೆ, ಜಗಳ ಮಾಡ್ತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಮಹಿಳೆಗಳು. ತನ್ನ ಬಲೂನು ಹೊಟ್ಟಬಾರದು, ತನ್ನ ಬಲೂನು ಹೊಟ್ಟಬಾರದು ಎಂಬ ನಿರೀಕ್ಷೆಯೊಂದಿಗೆ ಬಹಳ ಅದ್ಭುತವಾದ ಜಲಕ್ರೀಡೆ. ನೋಡಿ ಕ್ರೀಡಾಳುಗಳೇ, ಇದೊಂದು ಅದ್ಭುತವಾದ ವಾತಾವರಣ. ಗದ್ದೆಯಲ್ಲಿ ಕೆಸರಿನಲ್ಲಿ ಹೂತು ಹೋದ ಕಾಲನ್ನು ಮೇಲೆತ್ತುತ್ತಾ ತನ್ನ ಬಲೂನನ್ನು ರಕ್ಷಿಸುವ ನಿಟ್ಟಿನಲ್ಲಿ ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಗೆ ಓಡುತ್ತಿರುವ ಮಹಿಳೆಗಳು ಇನ್ನೊಬ್ಬರಿಂದ ರಕ್ಷಣೆಯನ್ನು ಕೋರಿ ತನ್ನ ಬುಗ್ಗೆ ಹೊಟ್ಟಬಾರದು ಎನ್ನುವ ರೀತಿಯಲ್ಲಿ ಓಡುತ್ತಾ ಇದ್ದಾರೆ. ಎಲ್ಲರೂ ಅವರವರ ಬುಗ್ಗೆಯನ್ನು ರಕ್ಷಣೆ ಮಾಡಿಕೊಳ್ಳಿ, ಇನ್ನೊಂದನ್ನು ಹೊಟ್ಟಿಸಬೇಡಿ. ಸಾಲದು ನಿಮ್ಮ ಕರೇಜ್, ನಿಮ್ಮ ಶಕ್ತಿ ಸಾಲದು, ಶಕ್ತಿ ಸಾಲದು. ಹೋಗ್ಲಿ ಮುಂದೆ, ನಡೀಲಿ ಯುದ್ಧ, ಆರಂಭವಾಗಲಿ ಬಲೂನಿನ ಆಟ. kesaragaddhe ಹಾಗೆ ಹೊಟ್ಟಿಸಿ ಬಿಡಿ. ನೋಡಿ ಅಮ್ಮ, ನೀವು ಮಾತಾಡುದಲ್ಲ, ಅಲ್ಲಿಬ್ಬರು ಮಾತಾಡ್ತೀರಿ, ಮಾತಾಡಿದ್ರೆ ಫೈಲ್ ಆಗ್ತೀರಿ. ಬುಗ್ಗೆಯನ್ನು ಹೊಟ್ಟಿಸ್ಬೇಕು. ಹತ್ತಿರ ಹತ್ತಿರ ನಿಂತು ಮಾತಾಡೋ ಕ್ರಮ ಇಲ್ಲ. ಮಾತಾಡಿದ್ರೆ ನೀವು ಹೊರಗೆ ಬರಬೇಕಾಗ್ತದೆ. ಇದು ಸ್ಪರ್ಧೆ, ಇದು ಮಿತ್ರತ್ವದ ಇದಲ್ಲ, ಇದು ಸ್ಪರ್ಧೆ. ಆಗಲೇ ಒಬ್ರು ಬಿದ್ರು, ತನ್ನ ಬಲೂನನ್ನು ರಕ್ಷಿಸುವ ನಿಟ್ಟಿನಲ್ಲಿ ಒಬ್ರು ಬಿದ್ರು. ಬೆಲೂನ್ ಹೊಟ್ಟಿದವರು ಮೇಲೆ ಬನ್ನಿ ದಯವಿಟ್ಟು. ಒಬ್ಬರೊಬ್ಬರಿಗೆ ಮಾತಾಡಬೇಡಿ, ಬೆಲೂನನ್ನು ಹೊಟ್ಟಿಸುವಂದೇ ನಿರೀಕ್ಷೆ ಇಡಿ. ಬೆಲೂನ್ ಹೊಡ್ತಾ ಇದೆ, ಹಲವರೆಲ್ಲ ಮೇಲೆ ಬಂದಿದ್ದಾರೆ. ಏ ಹುಡುಗ, ಏ ಗದ್ದೆಯಲ್ಲಿ ಹುಡುಗ ಮೇಲೆ ಹೋಗು.
ಸ್ವಲ್ಪ ಈಚೆ ಬನ್ನಿ ಎಲ್ಲರೂ.
ಸ್ವಲ್ಪ ಈಚೆ ಬನ್ನಿ, ಹತ್ತಿರ ಬನ್ನಿ. ಜಡ್ಜಸ್ ಪ್ಲೀಸ್ ನೋಟ್. ಈಚೆಗೆ ಕರೀರಿ, ಈಚೆಗೆ ಮಾಡಿ, ಎಲ್ಲರನ್ನು ಈಚೆಗೆ ಮಾಡಿ. ಸುಮ್ಮನೆ ನಿಲ್ಬಾರ್ದು, ಸುಮ್ಮನೆ ನಿಲ್ಬಾರ್ದು. ಸುಮ್ಮನೆ ನಿಂತವರು ಪುನಃ ಬರಬೇಕಾಗ್ತದೆ. ನೀವು ಇದನ್ನು ಹುಟ್ಟಿಸುವ ರೀತಿಯಲ್ಲಿ ಪ್ರತಿ ದೂರ ನಿಲ್ಬಾರ್ದು, ದೂರವೂ ನಿಲ್ಬಾರ್ದು, ಹತ್ತಿರ ಹೋಗ್ಬೇಕು. ನೀವು ದೂರ ನಿಂತ್ರೆ ಅವ್ರು ಹೇಗೆ ನಿಮ್ಗೆ ಇದಾಗುದು? ನೀವು ದೂರ ನಿಂತ ನೀವು ಸಹ ಸ್ಪರ್ಧೆಯಲ್ಲಿ ಭಾಗಿಗಳಾಗಬೇಕು. ಭಾಗಿಗಳು ನಿಲ್ಲುವುದು ತಪ್ಪು, ಅದು ರೂಲಿಗೆ ವಿರುದ್ಧ. ಯಾಕಂದ್ರೆ ನಿಲ್ಲಿಕ್ಕೆಲ್ಲ ನಿಮ್ಮನ್ನಲ್ಲಿ ಹೇಳಿದ್ದು, ಆಟ ಆಡ್ಲಿಕ್ಕೆ. ದೂರ ನಿಂತ್ರೆ ಪ್ರಯೋಜನ ಇಲ್ಲ, ನೀವು ಗೆದ್ದರೂ ಪ್ರಯೋಜನ ಇಲ್ಲ. ದಯವಿಟ್ಟು ಎಲ್ಲರೂ ಒಟ್ಟಿಗೆ ಸೇರಿ. ಜಡ್ಜಸ್ ಪ್ಲೀಸ್ ನೋಟ್. ತೀರ್ಪುಗಾರರಲ್ಲಿ ಯಾರನ್ನು ಹಿಂದೆ ದೂರ ನಿಲ್ಲಿಸಬೇಡಿ, ಒಬ್ಬೊಬ್ಬರನ್ನು ಹತ್ತಿರವಾಗಿ ಮಾಡಿ, ಹತ್ತಿರವಾಗಿ ಮಾಡಿ. ಬೆಲೂನ್ ಇಲ್ಲದವರು ಬನ್ನಿ, ನೀವು ಬೇಡ. ಬೆಲೂನ್ ಇಲ್ಲದವರು ಬನ್ನಿ, ಬೆಲೂನ್ ಇದ್ದವರು ಬರಬೇಡಿ, ದೂರ ನಿಲ್ಬೇಡಿ, ಹಾಗೆ ಓಡಿಸಿ. ಓಡಿಸಿದವರು ಹತ್ತಿರ ಹೋಗಬೇಕು, ನೀವು ಮತ್ತೊಬ್ಬರನ್ನು ಓಡಿಸಬೇಕು, ಅದು ಸ್ಪರ್ಧೆ.
ಸ್ಟಾಪ್ ಕೊಡು, ಸ್ಟಾಪ್ ಕೊಡು. ಒಂದು ನಿಮಿಷ, ಒಂದು ನಿಮಿಷ.
ಎಂತ ನೀವು ಹೇಳುದು?
ತುಂಬ ಸ್ಟಾಪ್ ಕೊಟ್ಟೆಲ್ಲರೂ ಕರೀಲಿ, ಪುನಃ ಸ್ಟಾರ್ಟ್ ಮಾಡುವ.
ಈಗ ನಿಲ್ಲಿಸಿ, ಎಲ್ಲ ನಿಲ್ಲಿಸಿ, ಎಲ್ಲ ನಿಲ್ಲಿಸಿ, ಎಲ್ಲ ಹತ್ತಿರ ಬನ್ನಿ, ಎಲ್ಲ ಈಚೆಗೆ ಬನ್ನಿ. ಅಲ್ಲಿ ಒಬ್ರು ಬಿದ್ರು ಪಾಪ, ಕೈ ಹಿಡಿದು ಎಬ್ಬಿಸಿ. ಸ್ಪರ್ಧೆಯಲ್ಲಿ ಬಹಳ ಅಂದವಾಗಿ ಅದ್ಭುತವಾಗಿ ಆಡಿದಂತಹ ವಿನೀತನವರು ಪಾಪ ತಮ್ಮನ್ನು ರಕ್ಷಿಸಿಕೊಳ್ಳದೆ. ಎಲ್ಲ ಆಡಬೇಡಿ, ಆಡಬೇಡಿ, ಆಗಲಿಲ್ಲ. ಎಲ್ಲ ಹತ್ತಿರ ಬನ್ನಿ, ಈಗ ಆಗಲಿಲ್ಲ, ಈಗ ಸ್ಟಾಪ್.
ಎಲ್ಲ ಹತ್ರ ಬನ್ನಿ, ಹತ್ರ.
ಸ್ಟಾಪ್, ಎಲ್ಲ ಹತ್ತಿರ ಬನ್ನಿ ಈಚೆಗೆ. ಜಡ್ಜಸ್ ಪ್ಲೀಸ್ ಕರ್ಸಿ. ನೀವ್ಯಾಕೆ ದೂರ ನಿಲ್ಲೋದು? ಜಡ್ಜಸ್ ಹತ್ತಿರ ಮಾಡಿ ಒಲ್ಲಿಗೆ.
ಈಗ ಹೊಟ್ಟಿಸ್ಲಿಕ್ಕಿಲ್ಲ, ಹತ್ರ ನಿಲ್ಲಿ.
ಹೊಟ್ಟಿಸ್ಲಿಕ್ಕಿಲ್ಲ, ಹೊಟ್ಟಿಸ್ಲಿಕ್ಕಿಲ್ಲ, ಹತ್ತಿರ ನಿಂತ್ರೆ ಮಾತ್ರ ಸಾಕು.
ಹತ್ರ ಬನ್ನಿ.
ಹತ್ತಿರ ಬನ್ನಿ. ಓ ಅಕ್ಕಂದಿರ, ನಿಮಗೆ ಅತ್ತೆ ಈಗ ಹೊಟ್ಟಿಸ್ಲಿಕ್ಕಿಲ್ಲ. ಜಡ್ಜಸ್, ಜಡ್ಜಸ್ ದಯವಿಟ್ಟು ತೋರಿಸಿ.
ಹತ್ರ ಬನ್ನಿ. ಹತ್ರ ಬನ್ನಿ.
ಅವರಿಗೆ ಪ್ರಚೋದನೆ ಕೊಡಿ, ನೀವು ದೂರ ನಿಂತ್ರೆ ಅವ್ರಿಗೆ ಗೊತ್ತಾಗಲಿಲ್ಲ. ಹತ್ತಿರ ಬನ್ನಿ, ಹತ್ತಿರ, ಹತ್ತಿರ ಬನ್ನಿ ಅಕ್ಕ.
ಎಲ್ಲರೂ ಹತ್ರ ಬನ್ನಿ ಅಮ್ಮ.
ಹತ್ತಿರ ಬನ್ನಿ ಅಂತ, ಹತ್ತಿರ.
ಈಗ ಹೊಟ್ಟಿಸ್ಲಿಕ್ಕಿಲ್ಲ.
ಇದು ಗೇಮ್ ಅಲ್ಲ, ಹೊಟ್ಟಿಸ್ಲಿಕ್ಕಿಲ್ಲ, ಹತ್ತಿರ ಹೋಗಿ.
ಹತ್ತಿರ ಹೋಗಿ.
ಇದು ಆಟ ಅಲ್ಲ, ಹೊಟ್ಟಿಸ್ಲಿಕ್ಕಿಲ್ಲ, ಹೊಟ್ಟಿಸ್ಲಿಕ್ಕಿಲ್ಲ. ಎಲ್ಲ ಎತ್ತಿಡೀರಿ, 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 ಎತ್ತಿಡೀರಿ.
ನೀವು ಹೇಳಿ, ಸ್ಟಾರ್ಟ್ ಹೇಳಿ ಸ್ಟಾರ್ಟ್.
ಈಗ ಗೇಮ್ ಸ್ಟಾರ್ಟ್. ಶುರು ಮಾಡಿ, ಶುರು ಮಾಡಿ, ಶುರು ಮಾಡಿ, ಶುರು ಮಾಡಿ. ಕ್ಲಾಪ್ ಹೊಡೀರಿ, ಕ್ಲಾಪ್ ಹೊಡೀರಿ. ಶುರು ಮಾಡಿ, ಶುರು ಮಾಡಿ, ಶುರು ಮಾಡಿ. ಹಾಗೆ ಹತ್ತಿರ ಹತ್ತಿರ ನಿಂತು ಬೆಲೂನನ್ನು ಹೊಟ್ಟಿಸುವ ಸ್ಪರ್ಧೆ ನೋಡಿ. ಒಬ್ಬರಿಂದ ಒಬ್ಬರು ಬಿಗುವಾಗಿದ್ದಾರೆ, ಒಬ್ಬರಿಂದ ಒಬ್ಬರು ಬಿಗುವಾಗಿದ್ದಾರೆ. ದೂರ ಹೋಗ್ಲಿಕ್ಕಿಲ್ಲ, ದೂರ ಹೋಗ್ಲಿಕ್ಕಿಲ್ಲ, ಹತ್ತಿರ ಹತ್ತಿರದಲ್ಲಿ ನಿಲ್ಬೇಕು. ಒಬ್ಬರನ್ನು ಹಿಡಿದು ಮತ್ತೊಬ್ಬರು, ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಬೆಲೂನನ್ನು ಓಡಿಸು ಹೊಟ್ಟಿಸಬೇಕು. ನೋಡಿ, ಅದ್ಭುತವಾಗಿ ಆಡ್ತಾ ಇದ್ದಾರೆ, ಅದ್ಭುತವಾಗಿ. ಬಿಡಬೇಡಿ, ಬಿಡಬೇಡಿ. ಇದು ಬೆಲೂನಿನ ಆಟ, ಬಹಳ ಅಂದವಾಗಿದೆ.
ಆದ್ರೂ ಒಟ್ಟಿಲ್ಲ, ಆದ್ರೂ ಒಟ್ಟಿಲ್ಲ, ಆದ್ರೂ ಒಟ್ಟಿಲ್ಲ, ಆದ್ರೂ ಬಹಳ ಅದ್ಭುತವಾಗಿದೆ. ಆದ್ರೂ ಒಟ್ಟಿಲ್ಲ, ಆದ್ರೂ ಒಟ್ಟಿಲ್ಲ. ಬಹಳ ಅದ್ಭುತವಾದ ಆಟ. ಎಷ್ಟು ಒಟ್ಟಿದ್ರು ಒಟ್ಟಿಲ್ಲ. ಒಟ್ಟಿತು. ಇನ್ನೊಂದು ಬುಗ್ಗೆ. ಹತ್ತಿರ ಹತ್ತಿರದಿಂದ ಒಟ್ಟಿಸಿ. ನೀವು ಬನ್ನಿ, ನೀವು ಬನ್ನಿ, ಒಟ್ಟಿದವರು ಬನ್ನಿ. ಕೊಟ್ಟದವರು ಮಾತ್ರ ಹತ್ತಿರ ಹತ್ತಿರ ನಿಂತುಕೊಳ್ಳಿ. ನೀವು ಬನ್ನಿ, ಇಬ್ಬರು ಬನ್ನಿ, ಹೊರಗೆ ಬನ್ನಿ, ಹೊರಗೆ ಬನ್ನಿ. ಕೊಟ್ಟಿದ್ದವರು ಹೊರಗೆ ಬನ್ನಿ. ಬಹಳ ಅದ್ಭುತಮಯ ಕಳಿಯಾಣ, ಸೇರುಳ್ಳ ಕಳಿಯಾಣ.
ತುಂಬ ದೂರ ತುಂಬ ದೂರ
ಹತ್ತಿರ ನಿಲ್ಲಿ, ಸ್ವಲ್ಪ ದೂರ ದೂರ ಹೋಗಿ ಹಾಗೆ ಪ್ರಯತ್ನಿಸಿ.
ಎಲ್ಲರೂ ಅಡ್ತಾಗ ಕೊಟ್ಟಿದ್ದು ಬಟ್ ದೀನಿಡಲ್ಲ ಹೊರಗೆ
എല്ലാവരും ഒന്ന് അടുത്ത് വരൂ, അടുത്ത്.
ಒಂದು ಸ್ಟಾಪ್ ಸ್ಟಾಪ್.
Stop stop.
ಅಪ್ಪಕ್ಕ ಸ್ಟಾಪ್ ಅನ್ನೇಂದ್ರಿ. ಏ, ಹಾಗಾದ್ರೆ ಸ್ಟಾಪ್ ಮಾಡಬೇಡಿ.
ಅಲ್ಲ ಅಲ್ಲ, ಎಂತ ಇದು ನೋಡಿ, ಎಲ್ಲೆಲ್ಲ ಹೋಗ್ತಾರೆ, ಅದಕ್ಕೆ ಒಟ್ಲಿಕ್ಕಿಲ್ಲ, ಮುಗಿಲಿಕ್ಕಿಲ್ಲ.
ഏ, എല്ലാരും ഇങ്ങോട്ട് വന്നേ. പൊട്ടിക്കണ്ട, ഇങ്ങോട്ട് വാ, ഇങ്ങോട്ട് വാ.
ಹತ್ತಿರ ಹತ್ತಿರ ಹತ್ತಿರ, ಆಗಲ್ಲ ಆಗಲ್ಲ, ಆಯ್ತಾ?
ಅರ್ಥ ಅರ್ಥ ಬರಲಿ. ಎವಡೆಯ ಒಂದು ಬರೋ ಸ್ಥಳ ಅಂತ ಬಿಡುವ.
ഒരു കാര്യം ശ്രദ്ധിക്കണം, ആരും ശരീരം തൊടാൻ പാടില്ല.
ಈಚೆ ಬರ್ಲಿ, ಈಚೆ ಬರ್ಲಿ.
ശരീരം തൊട്ടിട്ട് ആരും വേറെ മുഖം പൊട്ടിക്കണ്ട.
ಅರ್ಥ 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 ಅರ್ಥ.
ಹತ್ತಿರ ಹತ್ತಿರ ನಿಲ್ಲಿ ಒಮ್ಮೆ ನೋಡ.
അടുത്ത് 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 പൊട്ടിക്കണ്ട.
ಹೊಟ್ಟಿಸ್ಬೇಡಿ, ಹೊಟ್ಟಿಸ್ಬೇಡಿ.
അടുത്ത് നിന്നോ, അടുത്ത് നിക്ക്, ഇനി അടുത്ത് നിക്ക്,
ಹಾ, ನಿಂಗೆ ಹೇಳಿದ್ರೆ ಅರ್ಥ ಆಗುದಿಲ್ಲಪ್ಪ.
ಮ್ಯಾಚ್ ಮ್ಯಾಚ್ ಮಾಡ್ತಿದ್ದೆ ಎಲ್ಲ.
അടുത്ത് നിക്ക്, അടുത്ത് മാക്സിമം അടുത്ത് നിന്നോ.
ಎತ್ತಿರಿ, ಎತ್ತಿ, ಎತ್ತರ ಎತ್ತಿಡಿರಿ, ಎತ್ತಿಡಿರಿ.
ഇനി അങ്ങോട്ട് പോവണ്ട, ആരും ശരീരം തൊട്ട് കളിക്കണ്ട.
ಹಾ, ಶರೀರ ತೊಟ್ಟು ಕೈಗಂಡ ಅವರು ಬಿದ್ದು ನೋವಾಗಿದೆ, ಮತ್ತೊಬ್ಬರಿಗೆ ನೋವು ಕೊಡ್ಲಿಕ್ಕೆ ಅವರು ಅವಕಾಶ ಕೊಡುವುದಿಲ್ಲ. ಯಾಕಂದ್ರೆ ಅವರು ಬಿದ್ದಿದ್ದಾರೆ, ಅವರಿಗೆ ಯಾರೋ ದೂಡಿ ಹಾಕಿದ್ದಾರೆ, ಆದ್ರಿಂದ ಅವರು ಬಿದ್ದು ನೋವಾಗಿದೆ, ಇನ್ನೊಬ್ಬರಿಗೆ ನೋವಾಗ್ಲಿಕ್ಕೆ ಪ್ರಯತ್ನಿಸಬೇಡಿ. Start the game. S, ಒಟ್ಟಿಸಿ. ದೂರ ಹೋಗಬೇಡಿ, ದೂರ ಹೋಗ್ಲಿಕ್ಕಿಲ್ಲ, ದೂರ ಹೋಗ್ಲಿಕ್ಕಿಲ್ಲ, ದೂರ ಹೋಗ್ಲಿಕ್ಕಿಲ್ಲ. ಅದಕ್ಕೆ ಲಿಮಿಟ್ ಉಂಟು. ಇದೇನೋ ನಿಮ್ಮನ್ನ ಆಡಿಸುದು, ಅದಕ್ಕೊಂದು ಇದುಂಟು, ಗಡಿರೇಖೆ ಉಂಟು. ಹಾ, ಆಡಿಸಿ, ಆಡಿ ಆಡಿ, ಹಾಗೆ ಹಾಗೆ ಮೂರ್ನಾಲ್ಕು ಜನ ಒಟ್ಟಿಗೆ ಹೋಗಿ ಒಟ್ಟಿಸಿ. ನೀವೇ ದೂರ ದೂರ ನಿಂತು ನೀವು ಓಡಿದ್ರೆ ಹೇಗಪ್ಪ? ನೀವು ಪ್ರಯೋಜನ ಇಲ್ಲ. ಮೈ ಮುಟ್ಟಬೇಡಿ, ಬೀಳಿಸಬೇಡಿ.
ಎಂತ ಪದ್ಯ
ಇದು ಇವರ ಗೊತ್ತಲ್ಲ.
ಪದ್ಯ ಅಲ್ಲ.
ನೀವು ಈಗ ಆಡಿದ್ರೆ ಇದು ಒಟ್ಟುವ ನಿಮಿತ್ತಲ್ಲಿ ಇಲ್ಲ. ನೋಡಿ, ದಯವಿಟ್ಟು ಸಂಘಟಕರ ಗಮನಕ್ಕೆ, ಆಟದವರು ಇಲ್ಲದವರು ಒಂದು ರೌಂಡ್ ಮಾಡಿ ನಿಲ್ಲಿ, ಅದಕ್ಕಿಂತ ಹೊರಗೆ ಬರುವಾಗಿಲ್ಲ ಅಕ್ಕ. ಅದು ಒಳ್ಳೇದು ಅಂತ ಕಾಣ್ತದೆ, ಇಲ್ಲಾಂದ್ರೆ ಅವರು ಎಲ್ಲೆಲ್ಲಿ ಹೋಗ್ತಾರೆ. ಎಲ್ಲರೂ ಜಡ್ಜಸ್, ತೀರ್ಪುಗಾರರು ಎಲ್ಲ ಲೈನ್ ಮಾಡಿ ನಿಲ್ಲಿ, ಎಲ್ಲ ಸರಣಿ ನಿಲ್ಲಿ, ಎಲ್ಲ ಸಾಲಾಗಿ ನಿಲ್ಲಿ. ಜಡ್ಜು ಹಾಗೆ. ಹಾ, ಹೊರಗೆ ಬರ್ಲಿಕ್ಕಿಲ್ಲ, ಒಳಗೆ ಬನ್ನಿ, ಒಳಗೆ ಒಳಗೆ. ಇಲ್ಲ ಇಲ್ಲ, ಈಗ ಒಟ್ಟಿಸ್ಬೇಡಿ, ಒಟ್ಟಿಸ್ಬೇಡಿ, ಒಟ್ಟಿಸ್ಬೇಡಿ. ಹಾಗೆ, ಹಾ, ಹಾಗೆ ಇನ್ನು ಒಟ್ಟಿಸಿ, ಅದರಿಂದ ಹೊರಗೆ ಬರ್ಲಿಕ್ಕಿಲ್ಲ, ಹೊರಗೆ ಬರುವ ಅವಕಾಶಗಳಿಲ್ಲ. ಹಾ, ಅದರೊಳಗೆ ಒಟ್ಟಿಸಿ ನೋಡುವ. Yes, start. Okay, ಮೈ ಮುಟ್ಟಬೇಡಿ, ಬುಗ್ಗೆ ಮಾತ್ರ ಮುಟ್ಟಿ, ಯಾರಿಗೂ ನೋವು ಮಾಡಬೇಡಿ, ಹೊರಗೆ ಹೋಗ್ಲಿಕ್ಕಿಲ್ಲ, ಬಿಡಬೇಡಿ. ಎಲ್ಲ ಹೊರಗೆ ಓಡ್ತಾರೆ, ಬಿಡಬೇಡಿ, ಅವರವರ ಹುಟ್ಟಿಸಲಿ, ಅವರವರ ಬುಗ್ಗೆ. ನೋಡಿ, ಮೆಲ್ಲ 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 ಮೆಲ್ಲ. ಬುಗ್ಗೆ ಅದು ಚಿಕ್ಕದಾಯ್ತು, ಒಂದು ಬುಗ್ಗೆ ಅದು ಚೆರ್ದಾಯ್ತು, ಅದು ಚಿಕ್ಕದಾದ್ರೆ ಎಂದಾದ್ರೆ ನಂಗೆ ಹೋಯ.
ಬೇರೆ ಬೇರೆ ಮಾತ್ರ ಲಾಸ್ಟ್ ಒಂದು.
ಹಾ, ಯಾಸ್, ಹೊರಗೆ ಬರ್ಲಿಕ್ಕಿಲ್ಲ, ಹೊರಗೆ ಬಿಡಬೇಡಿ. ಹೊಟ್ಟಿಸಿ, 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 ಹತ್ತಿರ ಹತ್ತಿರ ಹೋಗಿ, ಬಿಡಬೇಡಿ. ಒಬ್ಬರಿಗಿಂತ ಒಬ್ಬರು ಹುಷಾರು. ಶುರು ಮಾಡಿ. ಹಾಗೆ ಹಾಗೆ, hurry up, hurry up, hurry up, hurry up, hurry up. ಪ್ರಯತ್ನಿಸಿ, ಪ್ರಯತ್ನಿಸಿ, ಎಲ್ಲರೂ ಪ್ರಯತ್ನಿಸಬೇಕು. ದೂರ ನಿಲ್ಲಿಕ್ಕಿಲ್ಲ. ಒಬ್ಬರನ್ನು ಒಟ್ಟಿಸ್ಬೇಕು, ಪ್ರಯತ್ನಿಸಿ. ದೂರ ಮಾತ್ರ ನಿಲ್ಲಿಕ್ಕಿಲ್ಲ. ಹೋಗಿ, ಹಾಗೆ ಹೋಗಿ, ಹಾಗೆ ಒಟ್ಟಿಸಿ, ಹಾಗೆ ಒಟ್ಟಿಸಿ. ಹೊಟ್ಟಿಸಿದವರು ಹೊರಗೆ ಹೋಗಿ. 24 ಬಾಕಿ, ಇನ್ನು ನಾಲ್ಕು ಬುಗ್ಗೆಗಳು ಬಾಕಿ. ಬುಗ್ಗೆಗಳು ಮೇಲೆತ್ತಿ, ಮೇಲೆತ್ತಿ, ಹಾಗೆ. ಹಾ, ಐದು, ಮೂರು, ಐದು, ಆರು. ಹಾ, ಒಟ್ಟಿಸಿ, ದೂರ ನಿಲ್ಲಿಕ್ಕಿಲ್ಲ. ಎಲ್ಲರೂ ಒಟ್ಟಿಸಬೇಕು, ಪ್ರಯತ್ನಿಸಬೇಕು. ಸ್ವಲ್ಪ ರೌಂಡ್ ಅನ್ನು ಹತ್ರ ಮಾಡಿ, ರೌಂಡ್ ಹತ್ರ ಮಾಡಿ. ಹಾಗೆ ಅವ್ರು ಏನ್ ಮಾಡ್ತಾರೆ ನೋಡಿ. നിങ്ങളെ പ്രയത്നിക്ക് നോക്കി, നിങ്ങളെ എದುರಾಳಿണ്ട് പൊട്ടിക്കാൻ നോക്കി, വിടണ്ട. അങ്ങ് നിങ്ങനെ നോക്കി. ഇതാ പ്രൈസ് നിങ്ങൾക്കാണ്. വിടണ്ട, വിടണ്ട. അതാ അങ്ങനെ അങ്ങനെ വേണം സ്പിരിറ്റ്. ആടന്നെ നിന്നിട്ട് കൊണയില്ല. ആ, പൊട്ടിക്ക്, പൊട്ടിക്ക്, പൊട്ടിക്ക്. അങ്ങനെ അങ്ങനെ, വിടണ്ട. ഒന്നല്ല ഒന്ന്. ಹಾಗೆ ಒಟ್ಟಿಸಿ, ಹಾಗೆ ಹಾಗೆ ಒಟ್ಟಿಸಿ. ನಾಲ್ಕು ಬುಗ್ಗೆಗಳು ಬಾಕಿ. ಆಯ್ತು, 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 ತೊಡಗಿಕೊಳ್ಳಿ. ಈಗ ನಾಲ್ಕು ಬುಗ್ಗೆಗಳು ಬಾಕಿ. ಹಾ, ಹೋಗ್ಬೇಕು, ಹತ್ತಿರ ಹತ್ತಿರ ಹೋಗಿ ಹೊಟ್ಟಿಸಲಿಕ್ಕೆ ಪ್ರಯತ್ನಿಸಿ. ಹಾಗೆ ಹಾಗೆ ನೋಡಿ, ಗುಡ್. ಆಗಲೇ ಒಂದು ಹೊಟ್ಟಿತು. ಮೂರು ಬುಗ್ಗೆಗಳು ಮಾತ್ರ ಬಾಕಿ, ಮೂರು ಬುಗ್ಗೆಗಳು ಮಾತ್ರ ಬಾಕಿ, ಮೂರು ಬುಗ್ಗೆಗಳು ಮಾತ್ರ ಬಾಕಿ, ಮೂರು ಬುಗ್ಗೆಗಳು ಮಾತ್ರ ಬಾಕಿ. ಬಿಡಬೇಡಿ, ಬಿಡಬೇಡಿ, ಬಿಡಬೇಡಿ. ಹಾ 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 ಹಾ. ಮೂರು ಬುಗ್ಗೆಗಳು ಮಾತ್ರ ಬಾಕಿ, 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 ಮೂರು ಬುಗ್ಗೆಗಳು ಬಾಕಿ. ಪ್ರಯೋಜನ ಇಲ್ಲ, ಬಿಡಬೇಡಿ, ಬಿಡಬೇಡಿ.
ಅದೊಂದು ಕೈ ಹೀಗೆ ಹಿಡಿದು.
ಅಲ್ಲಂತ ಎಲ್ಲ ದೂರ ಹೋದ್ರೆ ನೋಡ್ಲಿಲ್ಲ ಎಲ್ಲ ಅವರು ಓಡಿಸ್ಲಿಕ್ಕೆ.
ಬೇಗ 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 ನೋಡಿ, ಬುಗ್ಗೆಗಳು ಹಾರ್ತಾ ಇವೆ. ಮಹಿಳೆಗಳೇ, ಬಿಡಬೇಡಿ, ಬಿಡಬೇಡಿ. ಹರಿಯಪ್ಪ, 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 ಹರಿಯಪ್ಪ. ಮೂರು ಬುಗ್ಗೆಗಳು, ಮೂರು ಬುಗ್ಗೆಗಳು, ಮೂರು ಬುಗ್ಗೆಗಳು ಹಾರ್ತಾ ಇವೆ. ಮೂರು ಮಹಿಳೆಯರು ನೋಡ್ತಾ ಇದ್ದಾರೆ, ಪ್ರಯತ್ನಿಸ್ತಾ ಇದ್ದಾರೆ. ಯಾ ಆ ಹಾ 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 ಹಾ. ಅದ್ಭುತವಾದ ಆಟ, ಅದ್ಭುತವಾದ ಆಟ. ಇದೀಗ ಅದ್ಭುತವಾದ ಆಟ. ಮೂರು ಜನರು ಫೈಟ್ ನಲ್ಲಿದ್ದಾರೆ. ಯಾರ ಬುಗ್ಗೆಯು ಒಡ್ತಾ ಇಲ್ಲ, ಯಾರ ಬುಗ್ಗೆ ಒಡ್ತಾ ಇಲ್ಲ. ಪ್ರಯತ್ನಿಸ್ತಾ ಇಲ್ಲ, ಪ್ರಯತ್ನಿಸ್ತಾ ಇಲ್ಲ, ಪ್ರಯತ್ನಿಸ್ತಾ ಇಲ್ಲ. ಪ್ರಯತ್ನ. ಹತ್ತಿರ ನಿಲ್ಲಿ, ಹತ್ತಿರ ನಿಲ್ಲಿ. ಇನ್ನು ಇನ್ನು ಹತ್ತಿರ ಬನ್ನಿ. ಮತ್ತೆ ಹತ್ತಿರಕ್ಕೆ ಹೋಗ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಒಟ್ಟುದು ಹೇಗೆ? ಹಾಗೆ ಹೋಗಿ ಎಲ್ಲರೂ ಪ್ರಯತ್ನಿಸಿ. ಬಿಡಬೇಡಿ, ಬಿಡಬೇಡಿ, ಬಿಡಬೇಡಿ. ನೋಡಿ, ಪ್ರಯತ್ನಿಸಿ, ಪ್ರಯತ್ನಿಸಿ. ನೋಡಿ, ಮೂವರು ಬಾಕಿಯಾಗಿದ್ದಾರೆ. ಇದೀಗ ಮೂವರು ಬಾಕಿ, ಮೂವರು ಸ್ಪರ್ಧಿಗಳು, ಮೂವರು ಸ್ಪರ್ಧಿಗಳು. ಬಹಳ ಅದ್ಭುತವಾಗಿ ಮೂವರು ಪ್ರಯತ್ನಿಸ್ತಾ ಇದ್ದಾರೆ. ಇಲ್ಲ, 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 ಫೌಲು. ಆಟ ಫೌಲ್ ಆಗಿದೆ. ಅವರಿಗೆ ಹುಟ್ಟಿಸುವ ರೈಟ್ ಇಲ್ಲ. ಹತ್ತಿರಲ್ಲಿ, ಹತ್ತಿರಲ್ಲಿ. ಹಾಗೆ. Good, good dance, dance Raja dance. Balloon ಹೊಡ್ತಾ ಇದೆ, ಮಹಿಳೆಗಳು ಹೋರಾಡ್ತಾ ಇದ್ದಾರೆ. ಇದೀಗ ಬಲೂನ್ ಆಟ. ಯಾರ್ದು ಚಂದ, ಯಾರ್ದು ಅಂದ. ಒಬ್ಬರು ಕನ್ನಡಕ ಹಾಕಿದ್ದಾರೆ, ಮತ್ತೊಬ್ಬರು ಕನ್ನಡಕ ಹಾಕಲಿಲ್ಲ. ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇಬ್ಬರು ಮಾತ್ರ ಕ್ರೀಸ್ನಲ್ಲಿ ಬಾಕಿ ಆಗಿದ್ದಾರೆ. ಇದೀಗ ಆಟ ಆರಂಭವಾಗಿದೆ. ಫೈನಲ್ ಆಗ್ತಾ ಇದೆ. ಒಬ್ಬರು ಮಾತ್ರ ಉಳಿಯಲಿದ್ದಾರೆ. ಪ್ರಥಮವಾಗಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನಕ್ಕಾಗಿ ಹೋರಾಡ್ತಾ ಇದ್ದಾರೆ. ಅಯ್ಯಪ್ಪ, ಬಿಡಬೇಡಿ, ಇಬ್ಬರು ಬಿಡಬೇಡಿ, ಇಬ್ಬರು ಬಿಡಬೇಡಿ. ತೊಡಗಿಸಿಕೊಳ್ಳಿ ಬೆಲೂನಿನ ಆಟ. ಮಹಿಳೆಗಳೇ, ತೊಡಗಿಸಿಕೊಳ್ಳಿ ಬೆಲೂನಿನ ಆಟ, ಬೆಲೂನಿನ ಆಟ, ತೊಡಗಿಸಿಕೊಳ್ಳಿ ಬೆಲೂನಿನ ಆಟ. ಆಹಾ, ಅದ್ಭುತ, ಅದ್ಭುತವಾದ, ಅದ್ಭುತವಾದ, ಅದ್ಭುತವಾದ. ಕೈಗೆಟಕುವಷ್ಟು ದೂರದಲ್ಲಿದೆ, ಕೈಗೆಟಕುವಷ್ಟು ದೂರದಲ್ಲಿದೆ. ಏ, ನೀವು ದೂರ ಬರಬೇಡಿ. ಆ, ಆ. ಅನ್ನಪೂರ್ಣ ಎಂಬವರು ಪ್ರಥಮವಾಗಿ, ಅದೇ ರೀತಿ ದ್ವಿತೀಯವಾಗಿ ಜ್ಯೋತಿ ಎಂಬುವರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.